ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation YouTube ಚಾನಲ್ಗೆ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ತಿಂಗಳಲ್ಲಿ ಮತ್ತೊಂದು ವಿಶೇಷವಾದಂಥ ದಿನ ಇದೆ. ಅದೇ ನಮ್ಮ ರಾಯರ, ನಮ್ಮ ಶ್ರೀ ಗುರು ಸಾರ್ವಭೌಮರ 431ನೆಯ vardhanti ಉತ್ಸವ. vardhanti ಉತ್ಸವ ಅಂದರೆ ರಾಯರ ಜನ್ಮದಿನ, ಹುಟ್ಟುಹಬ್ಬ, ಸರಿನಾ? ನೋಡಿ, ನಮಗೆ ಇದೇ ಮಂಗಳವಾರ ಇರುವಂಥದ್ದು 24/2/2026ರಂದು rayara vardhanti ಉತ್ಸವ ಇದೆ, ಅಂದರೆ ಜನ್ಮದಿನ ಇದೆ. ಇಲ್ಲಿ ದೇವರಿಗೆ ಆಗಲಿ ಗುರುಗಳಿಗೆ ಆಗಲಿ ನಾವು ಒಳ್ಳೆ ಕೆಲಸವನ್ನ ಮಾಡೋದ್ರಿಂದ, ಭಕ್ತಿಯಿಂದ ಪೂಜೆ ಸೇವೆಗಳನ್ನು ಆಗಿರ್ಬೋದು, ಅವರ ಹೆಸರಲ್ಲಿ ಒಂದಿಷ್ಟು ಒಳ್ಳೆ ಕೆಲಸಗಳನ್ನು ಮಾಡೋದ್ರ ಮುಖಾಂತರ ಆಗಿರ್ಬೋದು, ಅವರ ಆಶೀರ್ವಾದವನ್ನು ಪಡ್ಕೋಬೋದು. ಇದೊಂದೇ ದಾರಿ ಬಿಟ್ಟರೆ ಭಕ್ತರಿಗೆ ಬೇರೆ ದಾರಿ ಇರೋದಿಲ್ಲ. ಅದೇ ರೀತಿ ಎಷ್ಟೋ ಜನಗಳು ರಾಯರ ಸೇವೆಗಳನ್ನು ಮಾಡಿ ರಾಯರ ಸೇವೆಗಳನ್ನು ಸಹ ಮಾಡ್ತಾ ಇದ್ದೀರಾ. ನೀವು ಇದರಿಂದನೇ ಶುರು ಮಾಡಿದ್ದೀರಾ, ರಾಯರ ಒಂದು ಪಟ್ಟಾಭಿಷೇಕ ದಿನದಿಂದನೇ ಶುರು ಮಾಡಿದರೆ, ಇವತ್ತಿಂದನೇ ಹಿಂದಿನ ದಿನದಿಂದಲೂ ಕೂಡ ಕೆಲವರು ಸೇವೆಗಳನ್ನು ಶುರು ಮಾಡಿದ್ದೀರಾ. ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರ್ತಕ್ಕಂಥದ್ದು ವಿಶೇಷವಾದಂಥ ಪ್ರಾರ್ಥನೆ ಬಗ್ಗೆ. ಯಾಕಂತ ಅಂದ್ರೆ ಪ್ರತಿಯೊಂದು ಕೂಡ ಇವಾಗ ಗುರುಗಳ ಜನ್ಮದಿನ ಇದೆ, ನಾವೆಲ್ಲರೂ ಕೂಡ ನಮ್ಮ ಹುಟ್ಟುಹಬ್ಬ ಇದ್ರೆ ಯಾವ ರೀತಿ ಆಚರಿಸ್ಕೊತೀವೋ ಆ ರೀತಿ ಇರೋದಿಲ್ಲ. ಶ್ರೀ ಗುರು ರಾಯರ ಒಂದು ಹುಟ್ಟುಹಬ್ಬ ಅಂತ ಅಂದ್ರೆ ಸ್ವಲ್ಪ ಅದು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಯಾವ ರೀತಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರ ಮುಖಾಂತರ ಒಂದಿಷ್ಟು ರಾಯರ ಅನುಗ್ರಹವನ್ನ ಶಾಶ್ವತವಾಗಿ ಪಡ್ಕೋಬಹುದು. ಎಲ್ಲರ ಮೇಲೂ ಕೂಡ ರಾಯರೇ ಅಂತ ಭಕ್ತಿಯಿಂದ ಹೇಳ್ತಾ ಇದ್ದೀರಾ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ಬರ ಮೇಲೂ ಕೂಡ ರಾಯರ ಆಶೀರ್ವಾದ ಇದೆ. ಆದರೆ ಶಾಶ್ವತವಾಗಿ ರಾಯರ ಆಶೀರ್ವಾದವನ್ನ, ಅನುಗ್ರಹವನ್ನ ಇಷ್ಟು ಕಲಿಯುಗದ ಕಾಮಧೇನು ಆಗಿ ರಾಯರೆಲ್ಲರನ್ನೂ ಕೂಡ ಕಾಪಾಡ್ತಿದಾರಲ್ಲ, ಅವರಲ್ಲಿ ವಿಶೇಷವಾದಂಥ ಪ್ರಾರ್ಥನೆ ನಾವು ಯಾವ ರೀತಿ ಮಾಡ್ಕೋಬಹುದು, ಯಾವ ರೀತಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ rayaru ಮತ್ತಿಷ್ಟು ಅಂದ್ರೆ ಮತ್ತಿಷ್ಟು ಸಂತೋಷ ಪಡ್ತಾರೆ. ಯಾಕಂದ್ರೆ rayaru ಇವಾಗ ನಾವು ನಮ್ಗೆ ಕಷ್ಟಗಳನ್ನ ದೂರ ಮಾಡಿ ರಾಯರೇ, ನಮ್ಮ ನೋವುಗಳನ್ನ ದೂರ ಮಾಡಿ ರಾಯರೇ ಅಂತ ಪ್ರತಿ ಸಲ ಕೇಳ್ಕೊತಾ ಇರ್ತೀವಿ. ಅದೇ ರೀತಿ ರಾಯರನ್ನು ಕೂಡ ಸಂತೋಷವಾಗಿ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಅಂತ ನಾನು ಬಯಸೋನು ಮಕ್ಕಳಾಗಿ. ಅಂದ್ರೆ ಅವರು ಖುಷಿಯಾಗಿರ್ತಾರೆ, ಆದ್ರೆ ನಾವು ಪ್ರತಿ ಸಲ ಕಷ್ಟಗಳನ್ನ ಹೇಳ್ಕೊತೀವಲ್ಲ, ರಾಯರ ಒಂದು ಮನಸ್ಸು ಎಂತದಂದ್ರೆ ತಾಯಿಯ ಗುಣ ರಾಯರ್ದು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ತಾಯಿಯ ಗುಣ, ತನ್ನ ಮಕ್ಕಳು, ತನ್ನ ನಂಬಿದಂತ ಭಕ್ತರು ಯಾರಾದ್ರೂ ನೋವಲ್ಲಿದ್ರೆ rayaru ಒಂದ್ ವೇಳೆ ಅವ್ರ ಕಷ್ಟಗಳನ್ನ ಬೇಗ ದೂರ ಮಾಡೋಕ್ ಆಗ್ತಾ ಇಲ್ಲ ಅಂದ್ರೆ ನಮಗಿಂತ 10 ಪಟ್ಟು ಜಾಸ್ತಿ rayaru ನೋವು ಮಾಡ್ಕೋತಾರಂತ ನಂಬುವಂತ ಒಬ್ಬ ಭಕ್ತರಲ್ಲಿ ನಾನೊಬ್ನು, ಸರಿನಾ? ಅದೇ ರೀತಿ ರಾಯರನ್ನ ಖುಷಿ ಪಡಿಸೋಕೆ, rayaru ಸಂತೋಷವಾಗಿರ್ಬೇಕನ್ನೋಗೋಸ್ಕರ ನಾವು ಒಂದಿಷ್ಟು ಪ್ರಾರ್ಥನೆಗಳನ್ನ ಯಾರ ಹತ್ರ ಮಾಡ್ಕೋಬೇಕು, ಯಾರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ rayaru ತುಂಬಾನೇ ಖುಷಿಯಾಗಿರ್ತಾರೆ, rayaru ನಗ್ನಾಗ್ತಾ ಇರ್ತಾರೆ. ಇವತ್ತು ನೋಡಿ, ಮನೇಲಿ ಯಾರ್ದಾದ್ರು, ನಮ್ಮ ಮನೇಲಿ ಯಾರ್ದಾದ್ರು ಹುಟ್ಟುಹಬ್ಬ ಇತ್ತು ಅಂದ್ರೆ ಇವತ್ತು ಕಣ್ಣೀರ್ ಹಾಕ್ಬೇಡ, ನೀನ್ ನಗ್ನಾಗ್ತಾ ಇರ್ಬೇಕು, ಇವತ್ತು ನೊಂದ್ಕೋಬೇಡ, ಏನು ಅನ್ನೋಕ್ ಹೋಗ್ಬೇಡ, ಇವತ್ತು ಅವ್ರದ್ದು ಹುಟ್ಟುಹಬ್ಬ ಇದೆ, ಚೆನ್ನಾಗಿರ್ಲಿ ಅಂತ ಹೆಂಗೆ ಅಂತೀವೋ ಅದೇ ರೀತಿ ಕಲಿಯುಗದ ಕಾಮಧೇನು ಆಗಿ ಕಲ್ಪವೃಕ್ಷಕರಾಗಿ rayaru ನಮ್ಮನ್ನ ಕಾಪಾಡ್ತಿದಾರಂತ ಅಂದ್ರೆ, ಅವರು ಖುಷಿಯಾಗಿರ್ಬೇಕಂತ ಅಂದ್ರೆ ನಾವು ಏನ್ ಮಾಡ್ಬೇಕು? ಭಕ್ತರಾಗಿ, ಮಕ್ಕಳಾಗಿ, ಪುಟ್ಟ ಪುಟ್ಟ ಮಕ್ಕಳಾಗಿ ನಾವು ರಾಯರಲ್ಲಿ ಯಾವ ರೀತಿ ಪ್ರಾರ್ಥನೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡೋ ಮುಂಚೆ ಒಂದಿಷ್ಟು ನಿಮಗೆ ರಾಯರ ಬಗ್ಗೆ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಟ್ಬಿಟ್ಟು ಅವ್ರ ಜನ್ಮದಿನದ ಒಂದು ಮಹತ್ವವನ್ನ ತಿಳ್ಕೊಂಡು ನಿಮ್ಗೆ ಯಾವ ರೀತಿ ಪ್ರಾರ್ಥನೆ ಮಾಡ್ಬೇಕಂತ ಕೂಡ ಹೇಳ್ಕೊಡ್ತೀನಿ. ವಿಡಿಯೋ ತುಂಬಾ ಚಿಕ್ಕದಾಗ್ಬೋದು ಅಥವಾ ಸ್ವಲ್ಪ ದೊಡ್ಡದಾಗುತ್ತೇನೋ ಗೊತ್ತಿಲ್ಲ. ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲಿ ಹೆಂಗೆ ಹೋಗುತ್ತೆ ಅಂತ ನನ್ಗೆ ಗೊತ್ತಾಗೋದಿಲ್ಲ, ಖಂಡಿತವಾಗ್ಲೂ ಕೂಡ ಹೇಳ್ತೀನಿ. ಮೊದಲನೇದಾಗಿ ರಾಯರ ಒಂದು vardhanti ಮಹತ್ವವನ್ನ ತಿಳ್ಕೊಳ್ಳೋಣ. vardhanti ಉತ್ಸವ ಇದೆಲ್ಲ, ಜನ್ಮದಿನ ಇದೆಲ್ಲ, ಮಹತ್ವವನ್ನ ತಿಳ್ಕೊಳ್ಳೋಣ, ಸರಿನಾ? ನೋಡಿ, shree Guru Raghavendra ಸ್ವಾಮಿಗಳ vardhanti ಅಂದರೆ ಅವರ ಜನ್ಮದಿನ. ಇದನ್ನು ಪ್ರತಿ ವರ್ಷ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಆಚರಿಸಲಾಗುತ್ತೆ. ಭಕ್ತರ ಪಾಲಿಗೆ ಕಲ್ಪವೃಕ್ಷ ಮತ್ತು ಕಾಮಧೇನು ಎಂದೇ ಖ್ಯಾತಿಯಾಗಿರುವ guru raghavendra ಸ್ವಾಮೀಜಿಗಳ ಈ ದಿನದ ಮಹತ್ವಗಳು ಇಲ್ಲಿವೆ. rayaru 1595ರಲ್ಲಿ ತಮಿಳುನಾಡಿನ ಭುವನಗಿರಿಯಲ್ಲಿ ತಿಮ್ಮಣ್ಣ ಭಟ್ಟ ಮತ್ತು ಗೋಪಮ್ಮ ದಂಪತಿಗಳಿಗೆ ಜನಿಸಿದರು. ಅವರ ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ಅವರ ಅವತಾರಗಳನ್ನು ತಿಳ್ಕೊಳ್ಳೋಣ. ಭಕ್ತರ ನಂಬಿಕೆಯಂತೆ rayaru ಶಂಕುಕರ್ಣ, ಭಕ್ತ ಪ್ರಹ್ಲಾದ, ಬಾಹ್ಲೀಕ ರಾಜ ಮತ್ತು ವ್ಯಾಸರಾಜರ ಅವತಾರಗಳಾಗಿದ್ದಾರೆ. ಈ ದಿನದಂದು ಭಕ್ತರು ಉಪವಾಸವಿದ್ದು ರಾಯರ ಅಷ್ಟೋತ್ತರ, ರಾಘವೇಂದ್ರ ಸ್ತೋತ್ರಗಳನ್ನು ಪಠಿಸುತ್ತಾರೆ. mantralaya ಸೇರಿದಂತೆ ವಿವಿಧ ರಾಯರ ಮಠಗಳಲ್ಲಿ ಪಂಚಾಮೃತ ಸೇವೆ, ಕನಕಾಭಿಷೇಕ ಸೇವೆ ಮತ್ತು ವಿಶೇಷ ಪೂಜೆಗಳು ನಡೆಯುತ್ತವೆ. ಪ್ರಾಕಾರ ಸೇವೆ ಕೂಡ ಇರುತ್ತೆ. rayaru ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಪವಾಡಗಳನ್ನು ಮಾಡಿದ್ದು ಇಂದಿಗೂ ಭಕ್ತಿಯಿಂದ ಸ್ಮರಿಸುವವರ ಕಷ್ಟಗಳನ್ನು ಪರಿಹರಿಸುತ್ತಿದ್ದಾರೆ ಎಂಬ ಗಾಢವಾದ ನಂಬಿಕೆ ಇದೆ ಭಕ್ತರಲ್ಲಿ. ಖಂಡಿತ ಬಿಡಿ, ಅದಂತೂ ನಿಜ. ಯಾರು ಭಕ್ತಿಯಿಂದ ಕೇಳ್ಕೊತಾರೋ ಖಂಡಿತ ಅವರ ಕಷ್ಟ ಸುಖಗಳಿಗೆ rayaru ಜೊತೆಗೆ ನಿಲ್ತಾರೆ. ಯಾರು ನಮ್ಮೋರು ಅಂತ ಜನಗಳನ್ನ ನಂಬಿದ್ರೆ ಏನಾಗುತ್ತೋ ಗೊತ್ತಿಲ್ಲ, ಆದರೆ ರಾಯರನ್ನ ಯಾರು ಸತತವಾಗಿ ನಂಬ್ತಾರೋ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, rayaru ಅವ್ರ ಜೊತೆಗೆ ಯಾವುದೋ ಒಂದು ರೂಪದಲ್ಲಿ ಬಂದು ನಿಂತೇ ನಿಲ್ತಾರೆ. ಅನೇಕ ಭಕ್ತಾದಿಗಳ ಒಂದು ಜೀವನದಲ್ಲಿ ಅವರ ಪವಾಡಗಳು ನಡೆದಿದೆ. ಅವರ ಪವಾಡಗಳನ್ನ ಕೇಳ್ತಾ ಕೂಡ ಇರ್ತೀರಾ. ತುಂಬಾ ಜನಗಳ ಜೀವನದಲ್ಲಿ rayaru ಮನೆ ಮಗನಾಗಿ ಬಂದ್ಬಿಟ್ಟಿದ್ದಾರೆ. ಎಲ್ಲರ ಮನೆಗೂ ಕೂಡ ಮನೆ ಮಗನಾಗಿ ಬಂದ್ಬಿಟ್ಟಿದ್ದಾರೆ ಅವರು. ನಮ್ಮೆಲ್ಲರಿಗೂ ಕೂಡ ತಂದೆ ಅಂತ ನಾವೇನ್ ಪೂಜಿಸ್ತೀವೋ rayaru ಕೂಡ ಅದು ನನ್ನ ಮನೆ ಅಂತ ಬಂದ್ಬಿಟ್ಟಿದ್ದಾರೆ. ಅಷ್ಟು ಒಂದು ರಾಯರ ಮನಸ್ಸು ಅಂಥದ್ದು, ಅದಕ್ಕೆ ತಾಯಿ ಗುಣ ಅಂತ ಹೇಳ್ತಾ ಇರ್ತೀನಿ. ಹಾಗಾದ್ರೆ ರಾಯರಲ್ಲಿ ನಾವು ಏನ್ ಪ್ರಾರ್ಥನೆ ಮಾಡ್ಕೋಬೇಕು, ಏನೋ ಪ್ರಾರ್ಥನೆ ಮಾಡ್ಕೋಬೇಕಂತ ಹೇಳ್ತಾ ಇದ್ರಲ್ವಾ, vardhanti ಉತ್ಸವ ದಿನ ನಾವು ವಿಶೇಷವಾದಂಥ ಪ್ರಾರ್ಥನೆ ಏನ್ ಮಾಡ್ಕೋಬೇಕಂತ ಅಂದ್ರೆ ನೋಡಿ, ಯಾವುದಕ್ಕೆ ಆಗ್ಲಿ ನಾವು ಒಂದು ಕೃತಜ್ಞತೆ ಅನ್ನೋದನ್ನ ಸಲ್ಲಿಸಿದ್ರೆ ನಿಜವಾಗ್ಲೂ ಕೂಡ ಅದರಿಂದ ಸಿಗುವಂತ ಇದನ್ನೇ ಬೇರೆ ಅನ್ಕೊಂಬಿಡಿ, ಸರಿನಾ? ನಾನ್ ಹೇಳುವಂಥದ್ದೇನಂದ್ರೆ ನೋಡಿ, rayaru ಎಲ್ಲರಿಗೂ ಗೊತ್ತಿರೋ ಹಾಗೆ rayaru ಶ್ರೀಹರಿಯವರ ವರಪ್ರಸಾದ. ತುಂಬಾ ಜನಗಳಿಗೆ ಗೊತ್ತು, ಗೊತ್ತಿಲ್ಲದಿರೋರು ಕೂಡ ಅರ್ಥ ಮಾಡ್ಕೊಳ್ಳಿ. ಶ್ರೀಹರಿಯವರ ವರಪ್ರಸಾದ. ಅದಕ್ಕೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ mantralaya ರಾಘಪ್ಪ ಅಂತ. ಅಂದ್ರೆ ವೆಂಕಟೇಶ್ವರ ಸ್ವಾಮಿಯವರ, ಶ್ರೀಹರಿಯವರ ವರಪ್ರಸಾದ rayaru. ನಾವ್ ಈ ದಿನ ಪ್ರಾರ್ಥನೆ ಏನ್ ಮಾಡ್ಕೋಬೇಕಂದ್ರೆ, ನಮ್ಮ ಗುರುಗಳನ್ನ ನಾವು ಮೆಚ್ಚಿಸ್ಬೇಕು, ನಮ್ಮ ಗುರುಗಳ ಆಶೀರ್ವಾದವನ್ನ ನಾವು ಪಡ್ಕೋಬೇಕು, ನಮ್ಮ ಗುರುಗಳಿಂದ ನಮ್ಗೆ ಒಳ್ಳೇದಾಗಿದೆ, ನಮ್ಮ ಗುರುಗಳಿಗೆ ಒಂದು ಸೇವೆನ ಸಲ್ಲಿಸ್ಬೇಕಂತ ಅಂದ್ರೆ ಅವರು ನಂಬುವಂತಹ, ಅವರು ಗೌರವಿಸುವಂತಹ, ಅವರು ಭಕ್ತಿಯಿಂದ ಪೂಜಿಸುವಂತಹ ಶ್ರೀಹರಿಯವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಂಬಿಡಿ. ನೀವು ಯಾವುದೇ ಸೇವೆನ ಮಾಡ್ತಾ ಇರಿ, ಜೊತೆಗೆ ಈ ಒಂದು ಪುಟ್ಟದಾದ ಪ್ರಾರ್ಥನೆನ ಮಾಡ್ಕೊಂಬಿಡಿ, ನನ್ಗೋಸ್ಕರ ಅಂತ ಮಾಡ್ಕೊಂಬಿಡಿ. ಖಂಡಿತ ತುಂಬಾನೇ ಒಳ್ಳೇದಿದು. ನಿಮಗೆ ಮಂತ್ರಗಳು ಬರ್ಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಸ್ತೋತ್ರಗಳು ಬರ್ಲಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಅದು ಬರ್ಲೇಬೇಕಂತ ಕೂಡ ಇಲ್ಲ. ಆದರೆ ನಾನು ಹೇಳುವಂಥದ್ದೇನಂದ್ರೆ ಈ ಒಂದು ಪ್ರಾರ್ಥನೆನ ಮಾಡ್ಕೊಳ್ಳಿ. ಏನ್ ಪ್ರಾರ್ಥನೆ ಮಾಡ್ಕೋಬೇಕು ಶ್ರೀಹರಿಯವರ ಹತ್ರ? ಶ್ರೀಹರಿಯವರ ಹತ್ರ ನೀವು ಶ್ರದ್ಧಾ ಭಕ್ತಿಯಿಂದ vardhanti ಇರುತ್ತಲ್ವಾ, vardhanti ಉತ್ಸವ ದಿನ ಏನ್ ಮಾಡ್ಬೇಕಂದ್ರೆ ರಾಯರ ಮಠಕ್ಕೆ ಹೋದಾದ್ರೂ ಕೂಡ ಸರಿ, ಅಥವಾ ಮನೇಲಿ ಇದ್ದಾದ್ರೂ ಕೂಡ ಸರಿ, ಎಲ್ಲಿ ನೀವು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡಿರ್ತಾರೆ, ಅವತ್ತಿನ ದಿನ ಅಂತೂ ಬೆಳಗ್ಗೆ ಬೇಗ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ಪೂಜೆ ಸೇವನ ಶುರು ಮಾಡಿರ್ತೀರಲ್ವಾ. ಪೂಜೆ ಮಾಡೋ ಮುಂಚೆ ವಿಶೇಷವಾಗಿ ಶ್ರೀನಿವಾಸರಲ್ಲಿ, ಶ್ರೀಹರಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಸ್ವಾಮಿ, ನಮ್ಮ ಬಾಳಲ್ಲಿ ಕಲಿಯುಗದಲ್ಲಿ ಇಷ್ಟು ಕಠಿಣ ದಿನಗಳು, ಇಷ್ಟು ಕಷ್ಟದ ದಿನಗಳು, ಇಷ್ಟು ಕಷ್ಟನ ಅನುಭವಿಸ್ಬೇಕಾಗತ್ತೆ ಜನಗಳಂತಾನೆ, ನಮಗೋಸ್ಕರ ಅಂತಾನೆ ನೀವು shree Guru Raghavendra ಸ್ವಾಮಿಗಳಂತಹ, ವೆಂಕಟನಾಥರಂತಹ ಒಬ್ರು ಗುರುಗಳನ್ನ ರಾಘವೇಂದ್ರ ಸ್ವಾಮೀಜಿಗಳಾಗಿ, ಅಂದ್ರೆ ವೆಂಕಟನಾಥನಾಗಿರೋರು ರಾಘವೇಂದ್ರ ಸ್ವಾಮಿಗಳ ಆಗ್ತಾರೆ ಅವರು ಸನ್ಯಾಸತ್ವವನ್ನ ಸ್ವೀಕರಿಸಿದ ಮೇಲೆ. ನಮಗೆ ರಾಘವೇಂದ್ರ ಸ್ವಾಮಿಗಳಂತಹ ಕಲಿಯುಗದ ಕಾಮಧೇನು ಆಗಿ ಗುರುಗಳನ್ನ ಕೊಟ್ಟಿದ್ದೀರಲ್ಲ ತಂದೆ, ಇದು ನಮ್ ಪುಣ್ಯ, ಇದು ನಮ್ ಪುಣ್ಯ. ಆದ್ರೆ ನಮ್ಮ ಕೋರಿಕೆ ಏನಂತ ಅಂದ್ರೆ, ನಾವು ವಿಪರೀತ ಕಷ್ಟಗಳನ್ನ ರಾಯರ ಹತ್ರ ಹೇಳ್ಕೋತೀವಿ, ವಿಪರೀತ ಕಷ್ಟಗಳನ್ನ ಹೇಳ್ಕೋತೀವಿ. ಆದ್ರೆ ನಮ್ಮ ಒಂದು ಆಸೆ ಏನಂತ ಅಂದ್ರೆ ನಮ್ಮ rayaru ಕೂಡ ಸಂತೋಷವಾಗಿರ್ಬೇಕು. ಯಾಕಂದ್ರೆ ಆ ಜೀವ ಭೂಮಿ ಮೇಲೆ ಕಲಿಯುಗದ ಕಾಮಧೇನು ಆಗಿ, ಅಂದ್ರೆ ರಾಯರೇನು ಭೂಮಿ ಮೇಲೆ ಒಂದು ಮನುಷ್ಯರಾಗಿ ಹುಟ್ಟಿದ ಮೇಲೆ, ಪ್ರಹ್ಲಾದ ರಾಜರಾಗಿ ಬಂದ ಮೇಲಿಂದ ಕೂಡ ವಿಪರೀತ ಕಷ್ಟವನ್ನ ಪಡ್ತಾರೆ, ವಿಪರೀತ ಕಷ್ಟವನ್ನ ಪಡ್ತಾರೆ. ಅವರು ಪಡುವಂತ ಕಷ್ಟ ಯಾರ ಜೀವನದಲ್ಲೂ ಕೂಡ ಬೇಡ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮಂತರಾದ್ರೆ ಸಹಿಸೋದೇ ಇಲ್ಲ, ಆಗೋದು ಇಲ್ಲ ಅನ್ಕೊಂಬಿಡಿ, ತಟ್ಕೊಳ್ಳೋದು ಇಲ್ಲ. ಯಾರಿಗಾಗತ್ತೆ ಹೇಳಿ? ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊತಾರೆ, ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊತಾರೆ, ಎಲ್ಲರಿಂದ ದೂರ ಇರ್ತಾರೆ, ಅವಮಾನಗಳನ್ನ ಅನುಭವಿಸ್ತಾರೆ. ಎಲ್ಲಿ ಅವರಿಗೆ ಗೌರವ ಸಿಗುತ್ತಂತಾರೋ ಅಲ್ಲಿ ಅವಮಾನಗಳನ್ನು ಸಹ ಅನುಭವಿಸ್ತಾರೆ. ಅವ್ರು ಏನ್ ಅನ್ನೋದನ್ನು ಕೂಡ ತೋರಿಸ್ತಾರೆ. ಬೆಳೀತಾ ಬೆಳೀತಾ ಅವ್ರ ಪವಾಡಗಳು ಕೂಡ ಎಲ್ಲರಿಗೂ ಅರ್ಥ ಆಗುತ್ತೆ. ಆದ್ರೆ ಅವಮಾನಗಳು, ಕಷ್ಟಗಳನ್ನೋದು ರಾಯರ್ನ ಬಿಡ್ಲಿಲ್ಲ. ಆದ್ರೂ ಕೂಡ ಆ ಜೀವ ಎಲ್ಲರ ಕಷ್ಟಗಳನ್ನು ಕೂಡ ತನ್ಮೇಲೆ ಹಾಕೊಂತದೆ, ತಮ್ಮ ಮೇಲೆ ಹಾಕೊಂತಾರೆ rayaru. ಇವತ್ತೋಗಿ ನನ್ನ ಕಷ್ಟನ ನಾನು ಹೇಳ್ದೆ, ರಾಯರೇ ಈ ತರ ಇದೆಪ್ಪ, ಹಾ ಸರಿ ನಿನ್ ಕಷ್ಟ ನನಗಿರ್ಲಪ್ಪ, ನಾನು ಒಳ್ಳೇದನ್ನ ಮಾಡ್ತೀನಿ ಹೇಳುವಂತಹ ಪುಣ್ಯಾತ್ಮರು rayaru, ಪುಣ್ಯಾತ್ಮರು rayaru. ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡ್ರು ನೋಡಿ, ಅವ್ರ ಜೀವನದ ಬಗ್ಗೆ ನಾವು ನೋಡ್ತಾ ಹೋಗ್ಬಿಟ್ರೆ ಕಣ್ಣೀರ್ ಬಂದ್ಬಿಡುತ್ತೆ. ನಿಜ ಅಲ್ವಾ? ಕಣ್ಣೀರ್ ಬಂದ್ಬಿಡುತ್ತೆ. ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊತಾರೆ, ಬೆಳೀತಾ ಬೆಳೀತಾ ಅವರು ಹೆಂಡತಿ ಮಗುವಿಂದನೂ ಕೂಡ ದೂರ ಆಗ್ಬೇಕಾಗತ್ತೆ, ಹೆಂಡತಿ ಮಗುವಿಂದನೂ ಕೂಡ ದೂರ ಆಗ್ಬೇಕಾಗತ್ತೆ. ವೆಂಕಟನಾಥರಾಗಿರಾಗ ಇದ್ದಾಗ ತಂದೆ ತಾಯಿನ ಕಳ್ಕೊತಾರೆ, ಬರ್ತಾ ಬರ್ತಾ ವಿದ್ಯಾಲಕ್ಷ್ಮೀ ದೇವಿಯ ಮಾತಿನಂತೆ ನಮ್ಮೆಲ್ಲರ ರಕ್ಷಣೆಗಾಗಿ rayaru ಸನ್ಯಾಸತ್ವವನ್ನು ಸ್ವೀಕರಿಸಿದೆ, ಜನಗಳ ರಕ್ಷಣೆಗಾಗಿ, ಲೋಕ ಕಲ್ಯಾಣಕ್ಕಾಗಿ ಅಲ್ವಾ? ಯಾರ ರಕ್ಷಣೆಗೆ? ನಮ್ಮ ರಕ್ಷಣೆಗೋಸ್ಕರನೇ ಅವರು ಸನ್ಯಾಸತ್ವವನ್ನ ಸ್ವೀಕರಿಸ್ತಾರೆ. ಎಲ್ಲಾ ಜವಾಬ್ದಾರಿನೂ ಕೂಡ ತಗೊಂತಾರೆ. ಯಾಕಂದ್ರೆ ಸಂಸಾರದ ಜಂಜಾಟದಲ್ಲಿದ್ರೆ ನಾನು ನನ್ನ ಮಕ್ಕಳನ್ನ, ನನ್ನ ಭಕ್ತಾದಿಗಳನ್ನ ನೋಡೋಕ್ ಆಗುತ್ತೋ ಇಲ್ವೋ ಅಂದ್ಬಿಟ್ಟು ವಿದ್ಯಾಲಕ್ಷ್ಮೀ ದೇವಿಗೆ ಕೊಟ್ಟಂತ ಮಾತಿನಂತೆ ಏನ್ ಮಾಡ್ತಾರಂದ್ರೆ, ಹೆಂಡತಿ ಮಗುವನ್ನು ಕೂಡ ಎಷ್ಟು ಪ್ರೀತಿಸ್ತಾ ಇರ್ತಾರೆ. ನಮ್ಮನ್ನೇ rayaru ಇಷ್ಟೊಂದು ಪ್ರೀತಿಸ್ತಾರಂತ ಅಂದ್ರೆ ಅವರ ಒಂದು ಹೆಂಡತಿ ಮಗುವನ್ನ ಎಷ್ಟು ಪ್ರಾಣ ಅಂತ ಅನ್ಕೊಂಡಿರ್ತಾರೆ ಅವ್ರು. ಯಾಕಂದ್ರೆ ತಂದೆ ತಾಯಿ ಹೋದ್ಮೇಲೆ rayaru ಅವರಲ್ಲೇ ತಂದೆ ತಾಯಿನ ಕಾಣ್ತಾ ಇರ್ತಾರೆ. ಪ್ರತಿ ಸಲ ಅವ್ರನ್ನ ಅವ್ರ ನಗುವಲ್ಲೇ ಅವ್ರ ತಂದೆ ತಾಯಿನ ಕಾಣ್ತಾ ಇರುವಂತವ್ರು ಅವರನ್ನು ಸಹ ನಮಗೋಸ್ಕರ ಬಿಟ್ಟು ಬಂದಂತಹ ಜೀವ ನೆಮ್ಮದಿಯಲ್ಲಿ ಕಂಡಿದೆ. ಕರೆಕ್ಟ್? ನೆಮ್ಮದಿ ಎಲ್ಲಿ ಕಂಡಿದೆ? ನೆಮ್ಮದಿ ಕಂಡಿರೋದಂತ ಅಂದ್ರೆ ಭಕ್ತರ ನಗುವಲ್ಲಿ. ಭಕ್ತರ ಇವತ್ತು ಹೊಟ್ಟೆ ತುಂಬ ಊಟ ಮಾಡ್ತಾ ಇದಾರೆ, ಇವ್ರ ಕಷ್ಟಗಳು ದೂರ ಆಯ್ತಾ, ಸರಿ ನನ್ಗೆ ಖುಷಿ ಆಯ್ತು ಅಂತ ಇಷ್ಟು ಖುಷಿ ಪಡ್ಬೋದು ಹೊರತಾಗಿ ರಾಯರ ಜೀವನದಲ್ಲಿ ಪಾಪ ಅವ್ರ ನೆಮ್ಮದಿ ಅನ್ನೋದು ಕಂಡಿಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಏನ್ ಮಾಡ್ಬೇಕಂದ್ರೆ ಸ್ನೇಹಿತರೆ, ಶ್ರೀಹರಿಯವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋಬೇಕು. rayaru ತುಂಬಾ ಕಷ್ಟಪಟ್ಬಿಟ್ಟಿದ್ದಾರೆ, ಆ ಜೀವ ಯಾವಾಗ್ಲೂ ಕೂಡ ಚೆನ್ನಾಗಿರ್ಬೇಕು. ಒಂದು ಅದ್ಭುತವಾದಂತ ಗುರುಗಳನ್ನ ಕೊಟ್ಟಿದ್ದೀರಾ, ನಮ್ ತಂದೆ ತಾಯಿಗಳಂತೆ ಜೊತೆಗಿದ್ದು ಕಾಪಾಡ್ತಾರೆ. ನಾವು ಯಾವಾಗ್ಲೂ ರಾಯರನ್ನ ಪೂಜಿಸ್ಬೇಕಂತ ಅಂದ್ರೆ ಫೋಟೋ ಅಂತ ಪೂಜಿಸಲ್ಲ ತಂದೆ, ನಿಮ್ಮ ವರಪ್ರಸಾದದಿಂದ ನಮ್ಗೆ ಸಿಕ್ಕಿರುವಂತಹ rayaru ಸಾಕ್ಷಾತ್ rayaru ನಮ್ ಕಣ್ಮುಂದೆ ಇದ್ದಾರಂತ ನಾವು ಪೂಜಿಸ್ತೀವಲ್ಲ, ನಿಮ್ಮ ಆಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೂ ಕೂಡ ಇರಲಿ. rayaru ಕೂಡ ಯಾವಾಗ್ಲೂ ನಗ್ನಗ್ತಾ ಇರ್ಲಿ. ಆ ಜೀವಕ್ಕೆ ಮತ್ತಿಷ್ಟು ನೋವುಗಳನ್ನ ಕೊಡೋದು ಬೇಡ ಅಂತ ಕೇಳ್ಕೋಬೇಕು. ಯಾಕಂದ್ರೆ ನಾವು ಇವತ್ತು ಕಷ್ಟಗಳನ್ನ ರಾಯರ ಹತ್ರ ಹೇಳ್ಕೊಂಡಿವಿ ಅಂದ್ರೆ rayaru ಶ್ರೀಹರಿಯವರ ಪಾದಕ್ಕೆ ಇಡ್ತಾರೆ, ಅನ್ಕೊಳ್ಳಿ. ನಾವೇನೋ ನಮ್ಮ ಕಷ್ಟ ದೂರ ಆಗ್ತಾನೆ ಇಲ್ಲಪ್ಪ ಅಂತ ಅಂದ್ರೆ rayaru ಉಪವಾಸ ವನವಾಸ ಇದ್ದು ದೇವರಲ್ಲಿ ಧ್ಯಾನವನ್ನ ಮಾಡಿ ಶ್ರೀಹರಿಯವರಿಂದ ಪುಣ್ಯವನ್ನ ಸಂಪಾದನೆ ಮಾಡಿ ನಮ್ಮ ಪಾಪಕರ್ಮಗಳನ್ನ ಅವ್ರು ತಗೊಂಡು ನಮಗೆ ಪುಣ್ಯವನ್ನ ಧಾರೆ ಎರಿತಾರೆ. ಇದು rayaru. ಆಗೋದೇ ಇಲ್ಲ ಅನ್ನುವಂಥ ಸಮಸ್ಯೆ ಇದ್ರೂ ಕೂಡ rayaru ಏನ್ ಮಾಡ್ತಾರೆ, ನಾವು ಮಾಡಿದಂತಹ ಒಂದು ತಪ್ಪುಗಳನ್ನ ಅವ್ರ ಮೇಲೆ ಹಾಕಂತಾರೆ. ಅರ್ಥ ಮಾಡ್ಕೊಳ್ಳಿ, ನಾವು ಮಾಡಿದಂಥ ತಪ್ಪುಗಳನ್ನ ಅವ್ರ ಮೇಲೆ ಹಾಕೊಂಡು ಶ್ರೀಹರಿಯವರಿಂದ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವರಿಂದ ಪುಣ್ಯವನ್ನ, ಅವ್ರೇನೋ ಧ್ಯಾನಕ್ಕೆ ಕುಂತು ಉಪವಾಸ ವನವಾಸ ಇದ್ದು ಪುಣ್ಯವನ್ನ ಸಂಪಾದನೆ ಮಾಡಿರ್ತಾರಲ್ಲ, ಅದು ನಮಗ್ ಕೊಡ್ತಾರೆ. ಇದು rayaru, ಇದೇ rayaru. ಈ ರಾಯರಲ್ಲಿ ನಾವು rayaru ನಮ್ಗೆ ಸಿಕ್ಕಿರೋದು ಶ್ರೀನಿವಾಸರ ವರಪ್ರಸಾದ ಅಲ್ವಾ? ಶ್ರೀನಿವಾಸರಲ್ಲಿ ನಾವು ಭಕ್ತಿಯಿಂದ ಪ್ರಾರ್ಥನೆ ಇದನ್ನೇ ಮಾಡ್ಕೋಬೇಕು. ನಾನು ಏನ್ ಹೇಳ್ಬೇಕಂದ್ರೆ ಅದಕ್ಕಿಂತ ಚೆನ್ನಾಗಿ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಅವತ್ತಿನ ದಿನ ಶ್ರೀನಿವಾಸರಲ್ಲಿ ಒಂದು 10 ನಿಮಿಷ ಇಲ್ಲ 15 ನಿಮಿಷ, ಒಂದು ಅರ್ಧ ಗಂಟೆನಾದ್ರೂ ಕೂಡ ದಯವಿಟ್ಟು ಸಮಯವನ್ನ ಕೊಟ್ಟು ನೀವು ಯಾವುದೇ ಸೇವೆ ಮಾಡಿದ್ರು ಸರಿ, ಆದರೆ ಮಠಕ್ಕೆ ಹೋದ್ರೂ ಕೂಡ ಸರಿ, ರಾಯರ ಬಲಭಾಗಕ್ಕೆ ಕುಂತು ಈ ಒಂದಿಷ್ಟು ಪ್ರಾರ್ಥನೆಯನ್ನ ರಾಯರಲ್ಲಿ ಮನ್ಸು ಬಿಚ್ಚಿ ಮಾತಾಡಿ ಶ್ರೀನಿವಾಸರಲ್ಲಿ ನೀವೇನ್ ಮಾಡಿ ಅಂತ ಅಂದ್ರೆ ಈ ಪ್ರಾರ್ಥನೆನ ಮಾಡಿಕೊಂಡು ಆಮೇಲೆ ನಿಮ್ಮ ಕಷ್ಟಗಳು ಏನಿದೆ ಅಲ್ವಾ ಎಲ್ಲವನ್ನು ಕೂಡ ರಾಯರ ಹತ್ರ ಹೇಳ್ಕೊಳ್ಳಿ. ಈ ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಗೇನೋ ಸುಮ್ಮನೆ ಹೇಳ್ತಾ ಇದ್ದೀನಿ ಅನ್ಸುತ್ತೆ ಅನ್ನೋ ಗೊತ್ತಿಲ್ಲ, ಈ ರೀತಿ ಪ್ರಾರ್ಥನೆನ ಮಾಡ್ಕೊಂಬನ್ನಿ, ನಿಮ್ಮ ಮನಸ್ಸಿಗೆ ಆಗುವಂಥ ನೆಮ್ಮದಿನೇ ಬೇರೆ. ಒಂದು ಕ್ಷಣ ನೆನ್ಸ್ಕೊಳ್ಳಿ, ನಿಮ್ಗೆ ಆಗ್ಲಿಲ್ವಾ, rayaru ಹೆಂಗ್ ಜನಿಸಿದ್ರು, rayaru ಬಂದಿದ್ದಂಗೆ, ಯಾರು ವರಪ್ರಸಾದದಿಂದ ಬಂದ್ರು, ಅವ್ರು ಏನು ಕಷ್ಟಪಟ್ಟರು, ದೇವ್ರೇ ಆ ಜೀವ ಚೆನ್ನಾಗಿರ್ಬೇಕಪ್ಪ, ಈ ಥರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿಗಾಗುವಂಥ ನೆಮ್ಮದಿನೂ ಬೇರೆ, ನಿಮ್ಮ ಜೀವನದಲ್ಲಿ ಒಂದು ವರ್ಷದೊಳಗೆ ಆಗುವಂಥ ಬದಲಾವಣೆ ಕೂಡ ಬೇರೆ. ನಾನು ರಾಯರಲ್ಲಿ ಇದೇ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದು, ಇದೇ ರೀತಿ ಮಾತಾಡೋದು ಕೂಡ. ಯಾಕಂದ್ರೆ ವರ್ಷವಿಡೀ ಕಷ್ಟಗಳನ್ನ ಹೇಳ್ಕೊಂಡಿರ್ತೀವಿ, ಆದ್ರೆ ಈ ದಿನ ನಾವೇನ್ ಮಾಡ್ಬೇಕಂದ್ರೆ ರಾಯರ ಪರವಾಗಿ ಶ್ರೀನಿವಾಸರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋಬೇಕನ್ನೋದು ನನ್ನ ಒಂದು ಉದ್ದೇಶ. ನನ್ನ ಮನಸ್ಸಿಗೆ ಇದು ಬಂದಿದೆ. ನಾನು ಯಾವಾಗಲೂ ಕೂಡ ಹೋದ ವರ್ಷ ಕೂಡ ಇದನ್ನೇ ಮಾಡಿರ್ತಕ್ಕಂಥದ್ದು, ಈ ಸಲ ಕೂಡ ಇದನ್ನೇ ಹೇಳ್ತಾ ಇದ್ದೀನಿ. ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಎಲ್ಲರಿಗೂ ಒಳ್ಳೇದೇ ಆಗೇ ಆಗತ್ತೆ. ರಾಯರ ಜೊತೆಗಿದ್ದು ಕಾಪಾಡ್ತಾರೆ, ಸರಿನಾ? ಈ ಒಂದು ಮಾಹಿತಿನ ಕೊಡಬೇಕಿತ್ತು. ಎಲ್ಲರೂ ಕೂಡ ನಗ್ನಗ್ತಾ ಇರಿ, ನಗಿಸ್ತಾ ಇರಿ, ಒಳ್ಳೇದಾಗ್ಲಿ.